gaanagaradi ಇದು ಜನಪದರ ಚಾವಡಿ. ನಮಸ್ಕಾರ. Doordarshan Chandana Vahini ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ನಿಮ್ಮ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. ಹಾಗೂ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಾಡಿನ ಹೆಸರಾಂತ ಗಾಯಕ ಗಾಯಕಿ ಆಗಮಿಸಿದ್ದಾರೆ. ಅವರ ಪರಿಚಯನ ಮೊದಲು ಮಾಡಿಕೊಳ್ಳೋಣ.
ಎಲ್ಲ Chandana ವಾಹಿನಿಯ ಪ್ರೀತಿಯ ವೀಕ್ಷಕರಿಗೆ ನಾನು ಪಂಚಮ್ ಹಳಿಬಂಡಿ ಮಾಡುವ ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಕ್ಷಾ ಪ್ರಿಯಾರಾಮ್ ಅಂತ ಹೇಳಿ. ನಾನು ಸುಗಮ ಸಂಗೀತ ಮತ್ತು ಜಾನಪದ ಸಂಗೀತ ಮತ್ತು ಚಲನಚಿತ್ರ ಸಂಗೀತ ಎಲ್ಲ ಹಾಡ್ತಾ ಬಂದಿದ್ದೀನಿ.
ಆತ್ಮೀಯವಾದ ಸ್ವಾಗತ.
Thank you sir. Thanks.
ಈಗ ನೇರವಾಗಿ ಹಾಡನ್ನು ಕೇಳುವಂಥ ಸಮಯ. ಬಹುಶಃ ಪಂಚಮ್ ಹಳಿಬಂಡಿಯವರು ಹಾಡ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ. ಯಾವ ಗೀತೆಯನ್ನು ಹಾಡ್ತೀರಿ ಸರ್?
ಸೋರುತಿಹುದು ಮನೆ ಮಾಳಿಗೆ ಅನ್ನುವಂಥ ಒಂದು ಗೀತೆ.
ಆಹಾ, ಭಾಳ ಅದ್ಭುತವಾದ ಗೀತೆ.
ಹಾಂ, ಇದು ತತ್ವಪದ ಆಗಿರೋದ್ರಿಂದ ಮೊದಲೇ ನೀವು ಹೇಳ್ದಂಗೆ ಇದರಲ್ಲಿ ಒಂದು ಜೀವನ, ಒಂದು ಜೀವನದ ಸಾರ ಎಲ್ಲವೂ ಸೇರ್ಕೊಂಡಿರೋದ್ರಿಂದ
ಸಾರ. ಈ ಹಾಡಿನ ವಿಶೇಷತೆ ನಂತರ ಖಂಡಿತವಾಗ್ಲೂ ಹೇಳ್ತೀನಿ. ಯಾಕೆಂದರೆ ಇದು ಈ ಮನೆಯ ಮಾಳಿಗೆ ಅನ್ನೋದನ್ನು ಯಾವ ರೀತಿ ಶಿಶುನಾಳ್ ಶರೀಫ್ರು ಹೇಳಿದ್ದಾರೆ ಅನ್ನೋದನ್ನು ಅನುಭವಿಸಿರೋದ್ರಿಂದ ಹೇಳ್ತೇನೆ.
ಖಂಡಿತ ಖಂಡಿತ ಹೇಳಿ. ಹಾಂ,
ದಯಮಾಡಿ ಆ ಹಾಡನ್ನು ಹಾಡಿ.
ರೈಟ್ ಸರ್.
ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ, ಓ ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ, ಕಾಲಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಮೆಟ್ಟಲಾರಿ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ, ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ. ಮುರುಕು ತೊಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ, ಮುರುಕು ತೊಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ, ಹರಕು ಚಪ್ಪರ ಚೇರುಗಿಂಡಿ, ಹರಕು ಚಪ್ಪರ ಚೇರುಗಿಂಡಿ, ಮೇಲಕ್ಕೇರಿ ಮೆಟ್ಟಲಾರಿ, ಸೋರುತಿಹುದು ಮನೆಯ ಮಾಳಿಗೆ.
ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ.
ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ.
ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಎಂತೋ ಶಿಶುನಾಳದೀಶ ತಾನು ರೇ ರೇ. ರೇ ರೇ. ಎಂತೋ ಶಿಶುನಾಳದೀಶ ತಾನು, ಎಂತೋ ಶಿಶುನಾಳದೀಶ ತಾನು, ನಿಂತು ಪೊರೆವನು ಎಂದು ನಂಬಿದೆ ಸೋರುತ್ತಿಹುದು ಮನೆಯ ಮಾಳಿಗೆ. ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ, ಸೋರುತ್ತಿಹುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಳ್ಪರಿಲ್ಲ. ಕಾಲ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಮೆಟ್ಟಲಾರೆ, ಸೋರುತ್ತಿಹುದು ಮನೆಯ ಮಾಳಿಗೆ. ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ.
ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತಿಹುದು ಮನೆಯ ಮಾಳಿಗೆ.
ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ.
ಬಹಳ ಸೊಗಸಾದ ಗಾಯನ, ಸೊಗಸಾದ ಗಾಯನ. ನೇರವಾಗಿ ಶಿಶುನಾಳ್ ಶರೀಫ್ರು ಹೇಳಿರೋ ಮಾತು, ಮನೆಯ ಮಾಳಿಗೆ, ಈ ದೇಹ ಎಂಬ ಮನೆಗೆ ಯಾವುದು ಮಾಳಿಗೆ? ಇದೇ ಮಾಳಿಗೆ.
ಹೌದು.
ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ ಒಂದು ರೀತಿ. ಆದರೆ ಲೌಕಿಕವಾಗಿ ಈ ಮನೆಗಳು ಮೊದಲು ಗುಡಿಸ್ಲು, ಆಮೇಲೆ ಮಾಳಿಗೆ ಮನೆ. ಫಸ್ಟು ಗುಡಿಸ್ಲು, ಅದ ನಂತರ ಬಂದಿದ್ದು ಮಾಳಿಗೆ ಮನೆ. ಈ ಮಾಳಿಗೆ ಮನೆ ವಿಶೇಷತೆ ಏನಂದ್ರೆ, ನೋಡಿದ್ರೆ ಯಾರಾದರೂ ಇಲ್ಲಿರೋರು ಯಾರಾದರೂ ನೋಡಿದಿರಾ ಮಾಳಿಗೆ ಮನೆ? ನೋಡಿದಿರಾ? ನೋಡಿರ್ತೀರಿ.
ನೋಡ್ತೀನಿ.
ಅದರ ವಿಶೇಷತೆ ಏನು ಅಂತಂದರೆ, ಗೋಡೆ ಮಣ್ಣಿನ ಗೋಡೆನೇ ಕಟ್ತಿದ್ದಿದ್ದು, ಬಿದಿರು, ಸಣ್ಣ ಬಿದಿರುಗಳನ್ನು ಸುಟ್ಟು ಅದನ್ನು ಗಟ್ಟಿ ಮಾಡಿ ಸಣ್ಣ ಸಣ್ಣ ಕಡ್ಡಿಗಳನ್ನೆಲ್ಲ ಜೋಡಿಸೋದು. ಮೊದಲು ತೊಲೆ, ಅದನ್ನು ಅರುಕು ಜಂತಿ, ಮುರುಕು ತೊಲೆಯು.
ಹೌದು, ಮುರುಕು ತೊಲೆಯು, ಹುರುಕು ಜಂತಿ.
ಮುರುಕು ತೊಲೆ ಅಂದರೆ ಅದು ತೊಲೆ ಅಂದರೆ ಅಡ್ಡ ಭೀಮ್ ಹಾಕ್ತೀವಲ್ಲ ಅದು.
ಭೀಮ್, ಹೌದು ಹೌದು,
ಅದ್ರ ಮೇಲೆ ಸಣ್ಣ ಸಣ್ಣ ಎಲ್ಲ ಬಿದಿರು ಕಡ್ಡಿಗಳನ್ನೆಲ್ಲ ಜೋಡಿಸಿ ಅದ್ರ ಮೇಲೆ ಜಂಬಿಟ್ಟಿಗೆ ಮಣ್ಣು, ಅದು ನೀರು ಕುಡಿಯಲ್ಲ, ಆ ಮಣ್ಣನ್ನೇ ತಂದು ಹಾಕಬೇಕು. ಅದ್ರ ಜೊತೆಗೆ ಜೇರುಗಿಂಡಿ. ಏನು ಜೇರುಗಿಂಡಿ ಅಂದರೆ ಬೆಳಕಿನ ಕಿಂಡಿ. ಆ ಮೇಲ್ಗಡೆಯಿಂದ ಬಿಸಿಲು ಬಂದರೆ ಒಳಗಡೆಗೆ ಬರಲಿ ಅಂತೇಳಿ ಜೇರುಗಿಂಡಿನಿಟ್ಟು ಅದ್ರ ಮೇಲೆ ಬೇಸಿಗೆ ಕಾಲದಲ್ಲಿ ಮುಚ್ಚಿಡ್ತಾಯಿದ್ರು, ಸಾರಿ ಓಪನ್ ಮಾಡ್ತಾಯಿದ್ರು. ಮಳೆಗಾಲದಲ್ಲಿ ಅದನ್ನು ಮುಚ್ಚಿಡ್ತಾಯಿದ್ರು.
ಮುಚ್ಚಿಡು.
ಪ್ರತಿ ವರ್ಷ ಅದಕ್ಕೆ ಮಣ್ಣು ಹಾಕಬೇಕು, ಇದು ಮಾಡ್ಕೋಬೇಕಾಯ್ತು. ಇದು ಲೌಕಿಕ. ಆದರೆ ಇದನ್ನು ಹೇಗೆ ದೇಹಕ್ಕೆ ಹೋಲಿಕೆ ಮಾಡಿ ಬರ್ದಿದ್ದಾರೆ ನೋಡಿ ಶಿಷ್ಯ.
ನಿಜವಲ್ಲ ಬಾ.
ಅಷ್ಟೇ ಅಲ್ಲ, ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬೆ ಮಳೆಯು, ಎಂತೋ ಶಿಶುನಾಳ ಶಿರ ಯಾ ಭಗವಂತ ಕಾಪಾಡ್ತಾನೆ ಅನ್ನೋದನ್ನು. ಸೊಗಸಾದ ಗೀತೆ. ಈ ಮಾಳಿಗೆ ಮನೆಗಳು, ಈ ಮಾಳಿಗೆ ಮನೆಗಳ ನೋಡೇನೆ ಮೋಲ್ಡ್ ಅಂತ ಬಂದದ್ದು.
ಹೌದು ಸರ್.
ಹೌದು.
ಈ ಮೋಲ್ಡೆಲ್ಲ ಮಾಳಿಗೆ ಮನೆಯ ಟೆಕ್ನಾಲಜಿನೇ. ಎಂಥ ಅದು ಅದ್ಭುತ ನೋಡಿ. ಆ ಕಾಲದಲ್ಲಿ ಮಾಳಿಗೆ ಮನೆ ಇತ್ತು ಅಂತೇಳಿ. ನಾನು ಮಾಳಿಗೆ ಮನೆಯಲ್ಲಿ ಇದ್ದೆ ಒಂದು ಸ್ವಲ್ಪ ದಿನ. ಯಾಕೆ ಅಂತಂದರೆ ಅದು ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿಯವರ ಸ್ನೇಹಿತೆ ನಮಗೆ ಒಂದು ಸ್ವಲ್ಪ ಅಣ್ಣ ತಮ್ಮದಿರೆಲ್ಲ ಭಾಗ ಹೋದಾಗ ನಮಗೆ ಮನೆ ಇರಲಿಲ್ಲ ಇರೋಕ್ಕೆ. 5-6 ಜನ ಮಕ್ಕಳು. ಆವಾಗ ನಮ್ಮ ತಾಯಿಯವ್ರ ಸ್ನೇಹಿತೆ ಆ ಮಕ್ಕಳನ್ನೆಲ್ಲ ನಮ್ಮ ಮನೆಗೆ ಕಳಿಸು, ನಾನು ನೋಡ್ಕೋತೀನಿ ಅಂತ ಹೇಳಿ ಕರ್ಕೊಂಡಾಗ ಅವ್ರ ಮನೆ ಮಾಳಿಗೆ ಮನೆ, ಅಲ್ಲಿರ್ತಿದ್ವಿ.
ಹ್ಞೂ ಹ್ಞೂ.
ಅದೆಲ್ಲ ನೋಡ್ತಾಯಿದ್ವಿ, ಭಾಳ ನೆನಪಾಗುತ್ತದು. ತುಂಬ ನೆನಪುಗಳು ಕಾಡುತ್ತೆ ನನಗೆ. ಎಷ್ಟೊಂದು ಹೇಳಬೇಕು ಅಂತ ಅನ್ಕೋತೀನಿ, ಸಾಧ್ಯ ಆಗಲ್ಲ, ಸಾಧ್ಯ ಆದಷ್ಟು ಮಾತ್ರ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಳ ಒಳ್ಳೆ ಗೀತೆಗಳನ್ನು ಹಾಡಿದ್ರಿ ವೀಕ್ಷಕರೇ. ಇದು gaanagaradi ಜನಪದರ ಚಾವಡಿ ಕಾರ್ಯಕ್ರಮದಲ್ಲಿ ತಾವು ಜನಪದ ಹಾಡುಗಳು, ಜನಪದ ಶೈಲಿ ಹಾಡುಗಳು, ತತ್ವಪದಗಳು, ಶಿಶುನಾಳ ಶರೀಫರ ಹಾಡುಗಳನ್ನು ಎಲ್ಲವನ್ನ ಕೇಳ್ತಾ ಇದ್ದೀರಿ. ಇವತ್ತಿನ ಈ ಸಂಚಿಕೆಗೆ ನಾಡಿನ ಹೆಸರಾಂತ ಗಾಯಕರಾದಂಥ ಪಂಚಮ್ ಹಳಿಬಂಡಿಯವರು ಬಂದು ನಮಗೆ ಒಳ್ಳೊಳ್ಳೆಯ ಗೀತೆಗಳನ್ನು ಉಣಬಡಿಸಿದ್ರು. ಅವರಿಗೆ ನಾವು ಎಲ್ಲರ ಪರವಾಗಿ ಆತ್ಮೀಯವಾದ ಧನ್ಯವಾದಗಳನ್ನು ಹೇಳ್ತೇವೆ.
ಇವತ್ತು ನಾವು ಭಾವಗೀತೆಗಳನ್ನೇ ಹಾಡ್ತಾ ಇದ್ವಿ. ಇವತ್ತು ವಿಶೇಷವಾಗಿ ನಮ್ಮ ಸಾಂಪ್ರದಾಯಿಕ ಗೀತೆಗಳು, ಗೀಗಿ ಪದಗಳನ್ನು ಹಾಡ್ತಾ ಇದ್ದಾಗ ಮನಸ್ಸು ತುಂಬಿ ಬರುತ್ತೆ. ಯಾಕೆಂದರೆ ಅದರಲ್ಲಿ ಆ ಸೊಗಡೆ ಹಾಗೆ. ಹಾಗಾಗಿ ನೀವು ಹೇಳ್ದಂಗೆ ನೋಡಿ, ಒಂದು ಜೀವನವನ್ನು ತೋರಿಸ್ಕೊಡುವಂತಹ ಪ್ರಕಾರ ನಮ್ಮ ಜನಪದ. ಹಾಗಾಗಿ Chandana Vahini ಯವರು ಇಂಥ ಒಂದು ಅದ್ಭುತವಾದಂಥ ಪರಿಕಲ್ಪನೆ ಉಳ್ಳಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಶ್ಲಾಘನೀಯ ಅಂತಾನೆ ಅನ್ಕೋತಾ ಇದ್ದೀನಿ. ಯಾಕೆಂದರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಹೀಗೆ ಕರ್ನಾಟಕದ ಹಲವೆಡೆ ಜಾನಪದ ಗೀತೆಗಳ ಸೊಗಡು ಪಸರಿಸಬೇಕು. ಅದು ನಮ್ಮ Chandana Vahini ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಶುಭಾಶಯಗಳನ್ನು ಕೋರ್ತೀನಿ. ಹಾಗೆ ಹೆಚ್ಚು ಹೆಚ್ಚು ಕಲಾವಿದರು ಇಲ್ಲಿ ಬಂದು ತಮ್ಮ ಕಲಾ ಪ್ರದರ್ಶನವನ್ನು ತೋರಿಸಿದ್ರೆ ಆಗ ನಮ್ಮ ಜಾನಪದ ಸಂಸ್ಕೃತಿ ಎಷ್ಟು ಶ್ರೀಮಂತವಾಗಿದೆ ಅಂತ ಗೊತ್ತಾಗುತ್ತೆ.
ಹೌದು, ಖಂಡಿತವಾಗ್ಲೂ ನಿಮ್ಮ ಮಾತು ಸತ್ಯ. ಧನ್ಯವಾದಗಳು ಸರ್. ಶ್ರೀರಕ್ಷ ಅವರು ಕೂಡ ಬಹಳ ಸೊಗಸಾಗಿ ಹಾಡಿದ್ರಿ. ನಿಮ್ಮ ತಾಯಿಯವರ ಇದು ನಮಗೆ ಭಾಳ ಸಂತೋಷ ತರುತ್ತೆ. ಅವರ ಮಗಳಾಗಿ ಮತ್ತಷ್ಟು ಗೀತೆಗಳನ್ನು ಇಲ್ಲಿ ನಮಗೆ ಉಣಬಡಿಸಿದ್ರಿ.
ತುಂಬ ಧನ್ಯವಾದಗಳು. ನಮ್ಮ ಪರಂಪರೆ ಅದನ್ನು ಉಳಿಸ್ಕೊಳ್ಳೋ ಅಂಥ ಒಂದು ಕಾರ್ಯಕ್ರಮ ಇದು. ಈ ಥರ ಇಂಥ ಒಂದು ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ಬರಬೇಕು, ಜನರು ಇನ್ನೂ ಜಾಸ್ತಿ ಕೇಳಬೇಕು. ನಮ್ಮ ಇತ್ತೀಚಿನ ಪೀಳಿಗೆಯವ್ರಿಗೆ ಇದೆಲ್ಲ ಹಾಡುಗಳು ಗೊತ್ತಾಗಬೇಕು. ಈಗ ನೀವು ಮಧ್ಯದಲ್ಲಿ ಹಾಡುಗಳ ಬಗ್ಗೆ ವಿವರಣೆ ಕೊಟ್ರಿ. ಎಷ್ಟೋ ಜನ ನಾವೆಲ್ಲ ಹಾಡ್ತೀವಿ, ಆದರೆ ಅದರ ಅರ್ಥನೇ ಗೊತ್ತಿರೋದಿಲ್ಲ. ಅದು ಅರ್ಥ ತಿಳ್ಕೊಂಡು ಹಾಡಿದ್ರೆ ಅದರ ಇದೇ, ಅದು ಅದರ ಆ ಹಾಡಿನ ಪರಿಣಾಮನೇ ಬೇರೆ.
ಹೌದು,
ಅದು ಬರೀ ಕಿವಿಗಳಿಗೆ ಮಾತ್ರ ಅಲ್ಲ, ನಮ್ಮ
ಮನಸ್ಸಿಗೆ ಗೊತ್ತಾಗುತ್ತೆ.
ಮನಸ್ಸಿಗೂ ಕೂಡ.
ಆತ್ಮಕ್ಕೆ ಕೂಡ ಒಂದು ಎಜುಕೇಷನ್ ಅದು ಕೊಡೋಂಥ ಒಂದು ಇದು. ಸೊ ಆ ನಿಟ್ಟಿನಲ್ಲಿ ಈ ಥರ ಕಾರ್ಯಕ್ರಮಗಳು ತುಂಬ ಬರಬೇಕು.
ಜನಪದ ತಜ್ಞರಾದಂಥ ಗೋರೂರು ಚನ್ನಬಸಪ್ಪನವರು ಒಂದು ಮಾತು ಹೇಳ್ತಾ ಇದ್ರು, ಜನಪದ ಹಾಡುಗಳ ಬಗ್ಗೆ ಯಾರು ವಿವರಣೆ ಕೊಡಬೇಕಾಗಿಲ್ಲ ಯಾವಾಗ ಹಿಂದಿನ ಕಾಲದಲ್ಲಿ.
ಹಿಂದಿನ ಕಾಲದಲ್ಲಿ.
ಆದರೆ ಇವತ್ತಿನ ಪರಿಸ್ಥಿತಿ ನಾವು ವಿವರಣೆ ಕೊಡಲೇಬೇಕಾದ ಪರಿಸ್ಥಿತಿ ಇದೆ.
ಹೌದು ಹೌದು ಹೌದು
ಅವರ ಮಾತುಗಳನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಗೊತ್ತಾಗ್ತಿಲ್ಲ. ಯಾಕೆಂದರೆ Kannada ನೇ ಮಕ್ಕಳು ಓದೋದು ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು
ಅದನ್ನು ಇನ್ನು ಹಳ್ಳಿ ಭಾಷೆ ಏನು ಗೊತ್ತಾಗುತ್ತೆ ಅವ್ರಿಗಲ್ವ?
ಹೌದು ಹೌದು.
ಹಾಗಾಗಿ ತಿಳಿಸ್ಬೇಕಾದ ಜವಾಬ್ದಾರಿ.
ಎಷ್ಟೋ ಪದಗಳ ಅರ್ಥನೇ ಗೊತ್ತಿರೋದಿಲ್ಲ, ನಮಗೂ ಗೊತ್ತಿಲ್ಲ ಸರ್. ಎಷ್ಟೊಂದು ನಮಗೆ ಹಾಗೆ ಇಂಪ್ರೊವೈಸೇಷನ್ ಅಂತ ಹೇಳ್ತಾರಲ್ಲ, ಹಿಂಗೆ ಸೋಷಲೈಸೇಷನ್ ಅಂತ ಹೇಳಿ ತಿರ್ಗಾ ಅದೇ ಮೊಬೈಲಿಂದ ಟೆಕ್ನಾಲಜಿ ಮೂಲಕ ಎಲ್ಲ ಮರೆತು ನಿಂತಿದ್ದೀವಿ. ಈ ಥರ ಒಂದು ಸಮಯದಲ್ಲಿ ಈ ಥರ ಕಾರ್ಯಕ್ರಮಗಳು ತುಂಬ ಅವಶ್ಯಕತೆ ಇದೆ.
ಹೌದು, ತುಂಬ ಮಾತಾಡಿದ್ವಿ ಅಂತ ಅನ್ಕೋತೀನಿ ನಾನು. ಎಷ್ಟೊಂದು ವಿಚಾರ ಹೇಳಬೇಕು, ಆದರೆ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಇನ್ನೊಂದಷ್ಟು ಮಾಹಿತಿಗಳನ್ನು ನಾನು ಕೊಟ್ಟೇ ಕೊಡ್ತೇನೆ.
ಬಣ್ಣಾದ ಗುಬ್ಬ್ಯಾರು ಮಳಿರಾಜ ಅವರು ಮಣ್ಣಾಗಿ ಹೋದಾರು ಮಳಿರಾಜ. ಹೇ
ರೇ ರೇ ಓ ಹೋ
ಬಣ್ಣಾದ ಗುಬ್ಬ್ಯಾರು, ಬಣ್ಣಾದ ಗುಬ್ಬ್ಯಾರು ಮಳಿರಾಜ, ಅವರು ಮಣ್ಣಾಗಿ ಹೋದಾರು ಮಳಿರಾಜ. ಬಣ್ಣಾದ ಗುಬ್ಬ್ಯಾರು ಮಳಿರಾಜ, ಅವರು ಮಣ್ಣಾಗಿ ಹೋದಾರು ಮಳಿರಾಜ. ಬಣ್ಣಾದ ಗುಬ್ಬ್ಯಾರು ಮಣ್ಣಾಗಿ ಹೋದಾರು, ಬಣ್ಣಾದ ಗುಬ್ಬ್ಯಾರು ಮಣ್ಣಾಗಿ ಹೋದಾರು, ಅನ್ಯಾದ ದಿನ ಬಂದು ಮಳಿರಾಜ, ಅನ್ಯಾದ ದಿನ ಬಂದು ಮಳಿರಾಜ. ಬಣ್ಣಾದ ಗುಬ್ಬ್ಯಾರು ಮಳಿರಾಜ, ಅವರು ಮಣ್ಣಾಗಿ ಹೋದಾರು ಮಳಿರಾಜ.
ಮಳಿರಾಜ.
ಒಕ್ಕಾಲಗೇರ್ಯಾಗೆ ಮಳಿರಾಜ, ಅವರು ಮಕ್ಕಳನ್ನು ಮಾರ್ಯಾರು ಮಳಿರಾಜ. ಒಕ್ಕಾಲಗೇರ್ಯಾಗೆ ಮಳಿರಾಜ, ಅವರು ಮಕ್ಕಳನ್ನು ಮಾರ್ಯಾರು ಮಳಿರಾಜ. ಮಕ್ಕಳನ್ನು ಮಾರಿ ರೊಕ್ಕ ಹಿಡುಕೊಂಡು, ಮಕ್ಕಳನ್ನು ಮಾರಿ ರೊಕ್ಕ ಹಿಡುಕೊಂಡು ಬತ್ತಂತ ತಿರುಗ್ಯಾರು ಮಳಿರಾಜ, ಬತ್ತಂತ ತಿರುಗ್ಯಾರು ಮಳಿರಾಜ. ಬಣ್ಣಾದ ಗುಬ್ಬ್ಯಾರು ಮಳಿರಾಜ, ಅವರು ಮಣ್ಣಾಗಿ ಹೋದರು ಮಳಿರಾಜ.
ಮಳಿರಾಜ.
ಸುಲಗಿ ಹಿಟ್ಟಿನಾಗೆ ಮಳಿರಾಜ ಅವರು ಸುಣ್ಣಾನ ಕುಡಿಸ್ಯಾರು ಮಳಿರಾಜ. ಸೋಲಗಿ ಹಿಟ್ಟಿನಾಗ ಮಳಿರಾಜ ಅವರು ಸುಣ್ಣಾನ ಕುಡಿಸ್ಯಾರು ಮಳಿರಾಜ. ಸಣ್ಣ ಕಂದಮ್ಮಾಗೆ ಮನ್ನಿಸಿ ಉಣಿಸ್ಯಾರು, ಸಣ್ಣ ಕಂದಮ್ಮಾಗೆ ಮನ್ನಿಸಿ ಉಣಿಸ್ಯಾರು, ಕಣ್ಣನ್ನೇ ಮುಚ್ಚಾವೋ ಮಳಿರಾಜ, ಕಣ್ಣನ್ನೇ ಮುಚ್ಚಾವೋ ಮಳಿರಾಜ. ಬಣ್ಣದ ಗುಬ್ಬ್ಯಾರು ಮಳಿರಾಜ ಅವರು ಮಣ್ಣಾಗಿ ಹೋದಾರು ಮಳಿರಾಜ.
ಓಹೋ ಮಳಿರಾಜ.
ಬಣ್ಣಾದ ಗುಬ್ಬ್ಯಾರು ಮಣ್ಣಾಗಿ ಹೋದಾರು, ಅನ್ಯಾದ ದಿನ ಬಂದು ಮಳಿರಾಜ, ಅನ್ಯಾದ ದಿನ ಬಂದು ಮಳಿರಾಜ. ಬಣ್ಣಾದ ಗುಬ್ಬ್ಯಾರು ಮಳಿರಾಜ ಅವರು ಮಣ್ಣಾಗಿ ಹೋದರು ಮಳಿರಾಜ, ಅವರು ಮಣ್ಣಾಗಿ ಹೋದರು ಮಳಿರಾಜ, ಅವರು ಮಣ್ಣಾಗಿ ಹೋದರು ಮಳಿರಾಜ, ಅವರು ಮಣ್ಣಾಗಿ ಹೋದರು ಮಳಿರಾಜ.
ಸರ್, ಏನು ಅರ್ಥ ಸರ್ ಈ ಹಾಡದ್ದು? ಈ ಹಾಡಿನ ಅರ್ಥ ಏನು?
ಇದರ ಅರ್ಥ ಏನು ಸರ್?
ಬಣ್ಣ ಬಣ್ಣದ ಬಟ್ಟೆ ಹಾಕೊಳ್ಳೋ, ಅಂಗಿ ಹಾಕೊಳ್ಳೋ ಅಂತ ಆ ಶ್ರೀಮಂತಿಕೆ ಇರುವಂಥ ಉತ್ತರ ಕರ್ನಾಟಕದ ಜನ ಆ ಮಳೆ ಇಲ್ದಿರ ಆ ಬರಗಾಲದಲ್ಲಿ ಮಣ್ಣಾಗಿ ಹೋದರು. ಮಳೆಯಪ್ಪ ಮಳೆರಾಯ ಬಾ ಮಳೆ ಸೂರ್ಯ ಅಂತೇಳಿ. ಉತ್ತರ ಕರ್ನಾಟಕದಲ್ಲಿ ಏನಾಗುತ್ತೆ ಅಂದರೆ, ಬಂದರೆ ಭಾರೀ ಮಳೆ, ಪ್ರವಾಹ ಕೊಚ್ಕೊಂಡು ಹೋಗ್ಬಿಡುತ್ತೆ. ಇಲ್ವಾ ಬರಗಾಲ.
ಬರಗಾಲ,
ನೀವು ಗುಳೆ ಬರೋದೇ ಅಲ್ಲಿಂದ ನೋಡಿ, ಉತ್ತರ ಕರ್ನಾಟಕದ ಭಾಗದಿಂದ. ಸೋಲಗಿ ಹಿಟ್ಟಿನಾಗ ಮಳಿರಾಜ ಸುಣ್ಣನ ಕೂಡಿಸಿ ಪಾಪ ಅದು ವಿಷದ ಇದು ಮಣ್ಣಿನ ಜೊತೆಗೆ ಸುಣ್ಣ ಬೆರೆಸಿ ಆ ಮಕ್ಕಳಿಗೆ ತಿನ್ನಿಸಿ ಇನ್ನೇನು ಮಾಡೋದು, ಹಸ್ಕೊಂಡಿರೋದಕ್ಕಿಂತ ಅದನ್ನು ತಿನ್ನಿಸ್ಬಿಟ್ಟು ಸಾಯಿಸ್ಬಿಡೋಣ ಅಂತ ಹೇಳಿ ಅದು ಇದು ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ ಸರ್.
ಹ್ಞೂ. ಅಯ್ಯೋ ರಾಮ, ತುಂಬ ಕಠಿಣವಾಗಿದೆ. ಹೌದೌದು,
ಹೆತ್ತು ಮಕ್ಕಳನ್ನ ಅವರು ಒಕ್ಕಲ ಗೇರಿಯಾಗೆ ಮಳಿರಾಜ, ಅಲ್ಲಿ ಒಕ್ಕಲುತನ ಮಾಡೋರ ಮನೇಲೆಲ್ಲ ರೊಕ್ಕ ಹಿಡ್ಕೊಂಡು ಒಂದಿಷ್ಟು ಕಾಸೇನೋ ಇರುತ್ತೆ, ಭತ್ತ ಕೊಡಿ ಭತ್ತ ಕೊಡಿ ಇದು ಕೊಡಿ ಏನಾರು ಧಾನ್ಯ ಕೊಡಿ ಅಂತ ತಿರುಗುವಂಥ ಕಾಲ, ಭೀಕರ ಬರಗಾಲ ಅಲ್ಲಿ ಕೆಲವು ಸರಿ. ಅದರಿಂದನೇ ಪಾಪ ಎಲ್ಲ ಕೆಲಸ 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 ಅಂತ ಹೇಳಿ ಬರ್ತಾ ಇರ್ತಾರೆ.
ಇಲ್ಲಿ ವಲಸೆ ಇಲ್ಲಿ ಬರ್ತಾ ಇದ್ದಾರೆ. ಹೌದು,
ಅದಕ್ಕೆ ನಾನು ಯಾವಾಗಲೂ ಹೇಳೋದೇನೆಂದರೆ, ಜನಪದರು ಊರಿಗೊಂದು ಕೆರೆ ಕಟ್ಟಿಸ್ತಿದ್ರು.
ಹ್ಞೂ
ಈಗ ಮಳೆ ಯಥೇಚ್ಛವಾಗಿ ಬಂದಾಗ ಅದನ್ನು ಸಂಗ್ರಹಿಸಿಟ್ಕೋಬೇಕು. ನಾನು ಯಾವಾಗಲೂ ಹೇಳೋದಿಷ್ಟೇ, ನೀರನ್ನು ಮಿತವಾಗಿ ಬಳಸಿ. ಇನ್ನೂ ಒಂದು ಮುಂದುವರೆದು ಹೇಳ್ತೀನಿ ನೋಡಿ, ಯಾರೋ ಶಾಸ್ತ್ರ ಹೇಳಿದ್ದು, ಈ ಶಾಸ್ತ್ರನಾದರೂ ನಂಬೋರ್ಗಾದರೂ ಈ ಮಾತು ಅರ್ಥ ಆಗಲಿ ಸರ್. ಯಾಕೆ ಗೊತ್ತಾ, ಯಥೇಚ್ಛವಾಗಿ ನೀರು ಖರ್ಚು ಮಾಡಿದ್ರೆ ಯಥೇಚ್ಛವಾಗಿ ನಿಮ್ಮ ಹತ್ರ ಇರೋ ಜೇಬು ದುಡ್ಡೆಲ್ಲ ಖಾಲಿ ಆಗ್ತದೆ.
ಹ್ಞೂ.
ಈಗಾದರೂ ಸ್ವಲ್ಪ ಎಚ್ಚರಿಕೆಯಲ್ಲಿರಿ
ಬಹುಶಃ ಹಂಗೆ ಹೇಳಿದ್ರೆ ಚೆನ್ನಾಗಿರುತ್ತೆ
ಹೌದು ಹೌದು ಹೌದು
ಅಲ್ವಾ ಸರ್? ಹಾಂ, ಮತ್ತೊಂದು ಗೀತೆಯನ್ನು ಕೇಳೋಣ. ದಯಮಾಡಿ ಈ ಮಾತನ್ನು ನೆನಪಲ್ಲಿಟ್ಕೊಳ್ಳಿ. ನೀರನ್ನು ಮಿತವಾಗಿ ಬಳಸಿ, ಅದನ್ನು ಶುದ್ಧತೆಯನ್ನು ಕಾಪಾಡಿಕೊಳ್ಳೋ ಕಡೆ ಗಮನ ಹರಿಸೋಣ. ಈಗ ಪಂಚಮ ಹಳಿಬಂಡ
ನಿಮ್ಮ ಗೀತೆ ಭಾಳ ಚೆನ್ನಾಗಿತ್ತು ಸರ್, ಮನ ಮುಟ್ಟಿತು.
ಹೌದು.
ಏಕೆಂದರೆ ಅದರಲ್ಲಿ ಒಂದು ನೋವಿದೆ, ಒಂದು ಪರಿತಾಪ ಇದೆ.
ಹೌದು
ನೋಡಿ, ಜಾನಪದದಲ್ಲಿ ಇಷ್ಟೊತ್ತು ನಾವು ಭಾಳ ಏನು ಲವಲವಿಕೆಯಾಗಿ ಹಾಡಿದಂಥ ಗೀತೆಗಳಿಗೂ ಈಗದಕ್ಕೂ
ಎಲ್ಲ ಥರದ್ದು ಇದೆ, ಎಲ್ಲ ಥರದ್ದು ಇದೆ.
ಹೌದು.
ಭಾಳ ಅಜಗಜಾಂತರವಾದಂಥ ವ್ಯತ್ಯಾಸ.
ಈ ಹಾಡಲ್ಲಿ ತುಂಬ ನೋವು ಕಾಣ್ತು. ನಿಮ್ಮ ಹಾಡುಗಾರಿಕೆಯಲ್ಲೂ ಅಷ್ಟೇ, ಅದು ತುಂಬ ಎದ್ದು ಕಾಣ್ತು, ಅರ್ಥ ಎದ್ದು ಕಾಣ್ತು ತುಂಬ ನಮಗೆ.
ನಾನು ಮೂಲತಃ ಈ ಜನಪದ ಹಾಡುಗಳನ್ನ ಯಾಕೆ ನಾನು ಭಾಳ ಇಷ್ಟಪಡ್ತೀನಿ ಅಂದರೆ, ನಾವು ಯಾವುದೋ ಸಂದರ್ಭಕ್ಕೆ ಕುಳಿತು ಬರೆದ ಹಾಡುಗಳಲ್ಲ ಇವು.
ಹೌದು,
ಹ್ಞೂ ಹ್ಞೂ
ಅವು ತಾನಾಗೇ ಕೆಲಸ ಮಾಡಬೇಕಾದ್ರೆ ಆ ಪದಗಳು ಹುಟ್ಕೊಂಡಿರುವಂಥ ಹಾಡುಗಳು, ಬಾಯಿಂದ ಬಾಯಿಗೆ ಬರುವಂಥ ಸಾಹಿತ್ಯ.
ಹೌದು, ಜನಪದ. ಹೌದು.
ಅವ್ರಿಗೆ ಪಾಪ ಆ ಥರದ್ದೆಲ್ಲ ಎಷ್ಟೋ ಜನ ಗಾಯಕರುಗಳನ್ನು ನೋಡಿದ್ದೀವಿ ಸರ್, ಎದುರ್ಕೋತಾ ಇರ್ತಾರೆ ಪಾಪ. ಇಲ್ಲಿ ಬಂದರೆ ಅಂದರೆ ಮುಜುಗರ, ಹೆದರಿಕೆ, ಹಾಡಿ ಅಂದರೆ ನಡುಗ್ತಾ ಇರ್ತಾರೆ.
ಹೌದು
ಆದರೆ ಅವ್ರ ಹತ್ರ ಎಂಥ ಪದ ಸಾಹಿತ್ಯ ಅವ್ರ ತಲೆ ಒಳಗಡೆ ಇರುತ್ತೆ ಅಂದರೆ ಆಶ್ಚರ್ಯ ಅನಿಸುತ್ತೆ.
ಹೌದು ಹೌದು,
ನೋಡಿ, ನಾವು ಕಲ್ತಿರೋರು ಒಂಚೂರು ಕಲ್ತಿರೋರು, ನಾನೇನು ಕಲ್ತಿಲ್ಲ ಬಿಡಿ, ನೀವು ಕಲ್ತಿರೋರು ಒಂಚೂರು ಬಂದರೆ ಎಷ್ಟು ಧೈರ್ಯವಾಗಿ ಹೇಗೆ ಆ ಪ್ರೆಸೆಂಟೇಷನ್ ಮಾಡ್ತೀರಿ. ಇದು ನಮ್ಮ ಜನಪದರಿಗೆ ಬರಬೇಕು. ಆದರೆ ಒಂದಂತೂ ಸತ್ಯ, ಅವ್ರನ್ನ ಬೈಲಿಗೆ ಬಿಟ್ಟರೆ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಆಗಲ್ಲ
ಅವ್ರ ಮುಂದೆ ನಾವೇನೇನೂ ಅಲ್ಲ, ಅವ್ರ ಮುಂದೆ ನಾವೇನೇನೂ ಅಲ್ಲ. ನಾವೇನಾರ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೂಡಾಕ್ತೀವಿ, ಇಲ್ಲಿ ಹಾಡಿಸ್ತೀವಿ ಅಂದಾಗ ಎದುರು ಬಿಡ್ತಾರೆ. ಅದೇ ಅವ್ರ ಜಾಗಕ್ಕೆ ಹೋಗಿ ಹೆಂಗೆ ಮಾತಾಡ್ತಾರೆ ಗೊತ್ತಾ ಸರ್. ಒಂದು ಅಂಗಡಿ ಮುಂದೆ ನಿಂತಿದ್ದೆ ಸರ್, ಒಬ್ಬ ಅಜ್ಜ ಬಂದು ಕೂತ್ಕೊಂಡ್ರು. ಅಲ್ಲಿ ಅವ್ರ ವ್ಯಾಪಾರ ಏನೋ ಸ್ವಲ್ಪ ಕಷ್ಟ ಸುಖ ಮಾತಾಡ್ತಿದ್ರು. ಆ ಮನುಷ್ಯ ಏನು ಹೇಳಿದ್ರು ಗೊತ್ತಾ ಸರ್, ವ್ಯಾಪಾರ ಏನೋ ತೊಂದರೆ ಆಗಿದೆ ಅಂತ ಮಾತಾಡ್ತಿದ್ರು. ಏ ಮಗ, ತುಗರಿ ಕಾಳನ್ನ ತುಗರಿ ಕಡ್ಡಲ್ಲೇ ಹುರ್ಕೋಬೇಕು, ಗಂಧದ ಕಡ್ಡಿ ತಂದು ಹುರ್ಕೊಳ್ಳೋದಲ್ಲ ಅಂದರು.
ಹ್ಞೂ
ಇದರಲ್ಲಿ ಅರ್ಥಶಾಸ್ತ್ರ ಅಡಗಿದೆ. ಹೆಂಗೆ ಅಂತ ಕೇಳಿ, ತುಗರಿ ಕಾಳನ್ನ ತುಗರಿ ಕಡ್ಡಿಲೇ ಹುರ್ಕೋಬೇಕು ಅಂದರೆ ಆ ಕಾಳಿನ ಆ ಕಡ್ಡಿಗಳು ಸೌದೆಯಾಗಿ ಬಳಸ್ಬೋದು. ತುಗರಿ ಕಡ್ಡಿಗಳು ಭಾಳ ಚೆನ್ನಾಗಿ ಉರಿತಾವವು.
ಹೌದು ಹೌದು.
ನೀನು ಆ ತುಗರಿ ಕಡ್ಡಿನ ತರೋದು ಬಿಟ್ಬಿಟ್ಟು ನೀನು ಗಂಧದ ಚಕ್ಕೆ ತಂದು ಉರಿಸ್ತೀನಿ ಅಂತಂದರೆ ನೀನು ಲಾಸ್ ಆಗಲ್ವಾ ಅಲ್ವಾ?
ನೋಡಿ.
ನೋಡ್ರಿ, ಈ ಮಾತನ್ನ ನಾನು ಕೇಳ್ಬಿಟ್ಟು ಅಬ್ಬಾ ಎಂಥ ಜ್ಞಾನಿಗಳಪ್ಪ ಇವರು, ಇಡೀ ಅವನ ಅಂಗಡಿ ಬದುಕನ್ನ ಎರಡೇ ಎರಡು ಸಾಲಲ್ಲಿ ಹೇಳಿ ಮುಗಿಸ್ಕೊಟ್ಟು ಹೊರಟೋಗ್ಬಿಟ್ನಲ್ಲ ಅಂತ. ಆ ತಾಕತ್ತು ಅವ್ರಿಗಿದೆ, ಅದು ಬರಬೇಕು. ವಾಹಿನಿ ಮೂಲಕ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇರೋದಂದರೆ, ಮೂಲೆ ಮೂಲೆಯಲ್ಲಿರುವಂಥ ಜನಪದ ಹಾಡೋರು ದಯಮಾಡಿ ಈ ವೇದಿಕೆಯನ್ನು ಬಳಸ್ಕೊಳ್ಳಿ. ಹಲವಾರು ಪ್ರಕಾರಗಳಿದೆ, ಹಾಡಿ ನಮಗೂ ಒಂದಿಷ್ಟು ಮಾಹಿತಿಯನ್ನು ಕೊಡಿ ಅಂತ ಕೇಳ್ತಾ ಪಂಚಮವರೇ, ಶ್ರೀರಕ್ಷ ಅವರೇ, ಭಾಳ ಸೊಗಸಾದ ಗೀತೆಗಳನ್ನು ಹಾಡಿದ್ರಿ. ಮತ್ತಷ್ಟು ಮಗದಷ್ಟು ಜನಪದ ಹಾಡುಗಳನ್ನು ಕೇಳೋಕ್ಕೆ ನೀವು ಕಾಯ್ತಾ ಇದ್ದೀರಿ ಅಂತ ನಾನಾದರೂ ಭಾವಿಸ್ತಾ ಈ ಕಾರ್ಯಕ್ರಮಕ್ಕೆ ಒಲ್ಲದ ಮನಸ್ಸಿನಿಂದ ವಿರಾಮನ ಕೊಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ.